ಕಾರಣ ಯಾಕಂತ ಕೇಳಿ ಸದಸ್ಯ. ಒಂದ್ ನಿಮಿಷ, ಇದ್ರ ಬಗ್ಗೆನೂ ಚರ್ಚೆ ಆಗಿದೆ. ಸರ್ ಶಿವಕುಮಾರ್ ಸರ್, ಇದ್ರ ಬಗ್ಗೆ ಗಮನ ಹರಿಸಿ. ಗೊತ್ತೇನ ಈಗೇನಾಗಿದೆ, ಸದಸ್ಯರ ಸಂಖ್ಯೆ ಒಂದ್ ನಿಮಿಷ ನೋಡಮ್ಮ, ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಇದೊಂದು ಕಾರ್ಡ್ ಸಾಕು, ಸರಿಯಾಗಿ ಇದಾಗ್ತಾ ಇಲ್ಲ ಅಂತ. ಈಗ ನೋಡಿ, ಸದಸ್ಯರ ಸಂಖ್ಯೆ ಬಂದು 4 ಕಾರ್ಡಲ್ಲಿ. ಈಗ ಕಾರಣಾಂತರದಿಂದ ಫೋಟೋ ಬಂದಿಲ್ಲ, ಹೆಸರು ಬಂದಿದೆ. ನಿಮ್ಗೆ ಸದಸ್ಯರ ಸಂಖ್ಯೆ ಮೇಲೆ ನಿಮ್ಗೆ ಅಕ್ಕಿ ಇದನ್ನು ಬೇಕಾದ್ರೆ ಈ ಕಾರ್ಡ್ ನಾನು ಚಾಲೆಂಜ್ ಮಾಡ್ತೀನಿ. ಅಲ್ಲಿ ಹೋಗಿ ಈ ಕಾರ್ಡ್ಗೆ ಅಕ್ಕಿ ಬಂದಿಲ್ಲ ಅಂತ ನೋಡಿದ್ರೆ ನಿಮ್ಮ ಅಕ್ಕಿ ಪೂರ್ತಿ ಇದಕ್ಕೆ ಬಂದಿದೆ, ಸರಿನಾ? ಸದಸ್ಯರ ಸಂಖ್ಯೆ ಇದು ಮೈಂಡಲ್ಲಿ ಇಟ್ಕೊಳ್ರಿ. ಫೋಟೋ ಇಲ್ಲ ಅಂತೇಳಿ ನೀವು ಹೇಳಂಗಿಲ್ಲ.
ಈ ಕಾರ್ಡು 10 ವರ್ಷದಿಂದ ಇದೆ ಇಟ್ಕೋಬಹುದು, ಆದ್ರೆ ಆನ್ಲೈನ್ ಅಲ್ಲಿ ಪ್ರತಿ ಕಾರ್ಡಲ್ಲಿ ಪ್ರತಿ ನನಗೆ
ನೋಡಮ್ಮ, ಇದನ್ನ ನೀವೇನಾದ್ರು ಓಪನ್ ಮಾಡೋದಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ. ನಾನು ಚಾಲೆಂಜ್ ಮಾಡ್ತೀನಿ. ಈ ಕಾರ್ಡ್ ಬೇಕಾದ್ರೆ ನೀವು ಆಸಕ್ತಿ ಮಾಡ್ಕೊಳ್ಳೋದಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ. ಫೋಟೋಗಳು ಫೋಟೋ ಅಲ್ಲ, ಮಕ್ಕಳು ಚಿಕ್ಕ ಮಕ್ಕಳು ಫೋಟೋ ಬಂದಿಲ್ಲ ಅಂತೇಳಿ ಅದೇ ರೀಸನ್ ಅಲ್ಲ. ಸದಸ್ಯರ ಸಂಖ್ಯೆ ಮೆನ್ಷನ್ ಆಗಿದೆ ಅಂತಂದ್ರೆ ಸದಸ್ಯರ ಸಂಖ್ಯೆಗೆ ಅಕ್ಕಿ ಕೊಡಬೇಕು. ಸರ್ ಮಾಡಿ. ಮಾತಾಡಿ, ನೀವೇ ಮಾತಾಡಿ.